ಗಣಪಗೆ ಚೆಲ್ವ ತ್ರಿಜಗ ವಂದಿತ ನಿಗಾರತಿ ಎತ್ತೀರೆ ಆರತಿ ಬೆಳಗೀರೆ.
Saint Philomena College, Puttur, Dakshina Kannada. Kannada Yakshagana ತಾಳಮದ್ದಳೆ ಪ್ರಸಂಗ ಸಂಖ್ಯಾ ಪ್ರತಿಷ್ಠೆ. ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಆಡುವುದಕ್ಕೆ ಮೊದಲು ಒಂದು ಸಣ್ಣ ದೇವತಾ ಪ್ರಾರ್ಥನೆ. ಮಹಾಕವಿ ಮುಖಾಂಭೋಜ ಮಣಿಪಂಜರ ಶಾರಿಕಾಂ ಚೈತನ್ಯ ಜಲಧಿಜ್ಯೋತ್ಸ್ನಾಂ ದೇವೀಂ ವಂದೇ ಸರಸ್ವತೀಂ. ಪ್ರಿಯ ಕಲಾಭಿಮಾನಿ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಕಾಲೇಜಿನ ವಿಜ್ಞಾನ ವೇದಿಕೆಯ ಆಶ್ರಯದಲ್ಲಿ ಗಣಿತ ಅಧ್ಯಯನಕ್ಕೆ, ಗಣಿತ ಶಾಸ್ತ್ರಾಧ್ಯಯನಕ್ಕೆ ಪ್ರೇರಕವೂ ಪೂರಕವೂ ಮನೋರಂಜಕವೂ ಮನೋಲ್ಲಾಸಕವೂ ಆಗಿರುವ ಸಂಖ್ಯಾ ಪ್ರತಿಷ್ಠೆ ಎಂಬ ವೈಚಾರಿಕವೂ ಶಾಸ್ತ್ರೀಯವೂ ಆದ ವಸ್ತುವುಳ್ಳ ವಿನೂತನ ಅಭೂತಪೂರ್ವ ಸದ್ಯೋಜಾತ ಆಗಿರುವ ಕನ್ನಡ ಯಕ್ಷಗಾನ ಪ್ರಸಂಗವನ್ನು ತಾಳಮದ್ದಳೆ ರೂಪದಿಂದ ಪ್ರಸ್ತುತಪಡಿಸುವ ಮೂಲಕ ಈ ಪ್ರಸಂಗವನ್ನು ಈ ಕಾರ್ಯಕ್ರಮದ ಫಲಾನುಭೂತಿಗೆ ಪ್ರತ್ಯಕ್ಷ ಲಕ್ಷ್ಯಬಿಂದುಗಳಾಗಿರುವ ಸಹೃದಯ ಸಭಾಸದರಾದ ಗಣಿತ ಶಾಸ್ತ್ರಾಧ್ಯಯನ ನಿಷ್ಠ ವಿದ್ಯಾರ್ಥಿ ಮಿತ್ರರಿಗೂ, ಕಲೆಯ ಮೇಲಿನ ಒಲವಿನ ಬಲವಾದ ಸೆಳೆತದಿಂದ ಬಳಿ ಬಂದ ಕನ್ನಡ, ಸಂಸ್ಕೃತ, ಹಿಂದಿ ಭಾಷಾ ವಿಭಾಗಗಳ ವಿದ್ಯಾರ್ಥಿಗಳಿಗೂ, ಉಪಸ್ಥಿತರಿರುವ ಅಧ್ಯಾಪಕ ಬಂಧುಗಳಿಗೂ, ಸಕಲ ಯಕ್ಷಕಲಾ ಪ್ರಿಯರಿಗೂ ಶ್ರವ್ಯಕಾವ್ಯ ರಸದೌತಣವನ್ನು ನೀಡಲಿದ್ದಾರೆ ನಮ್ಮೆಲ್ಲರ ಆದರಾಭಿಮಾನ ಭಾಜನರಾದ ಭಿನ್ನ ಭಿನ್ನ ದೂರ ದೂರ ದೂರುಗಳಿಂದ ಸಂಘಟಿತರಾಗಿ ಬಂದ ಗಣಿತ ಶಿಕ್ಷಕ ಯಕ್ಷ ವೃಂದದ ದಕ್ಷ ಕಲಾವಿದರು. ಕೇವಲ ಒಂದು ಗಂಟೆಯ ಕಾಲಮಿತಿಯೊಳಗೆ ಏನಿದು ತಾಳಮದ್ದಳೆ? ಇಲ್ಲಿ ಸಜ್ಜಾಗಿರುವ ಭವ್ಯ ವೇದಿಕೆಯಲ್ಲಿ ನಿರ್ದಿಷ್ಟ ಕಥಾನಕದಲ್ಲಿ ಬರುವ ಪಾತ್ರಗಳನ್ನು ನಿರ್ವಹಿಸುವ ಸಿದ್ಧ ಕಲಾವಿದರು ದೃಶ್ಯ ಕಾವ್ಯೋಚಿತವಾದ ನೇಪಥ್ಯದಲ್ಲಿ ಸಂಪನ್ನವಾಗುವ ಮುಖವರ್ಣಿಕೆ ವೇಷಭೂಷಣಗಳಿಂದ ಕಾಣಿಸಿಕೊಳ್ಳದೆ ರಂಗಮಂಚದ ಮೇಲೆ ಪ್ರದರ್ಶನೀಯವಾದ ಕುಣಿತ, ನೃತ್ಯಭಂಗಿ, ಹಸ್ತಮುದ್ರೆ, ಚಲನ ವಲನ, ಅಭಿನಯಾದಿ ಆಕರ್ಷತೆಗಳಿಲ್ಲದೆ ತಮ್ಮದೇ ಆದ ಕಂಠಶ್ರೀಯ ಶ್ರುತಿಬದ್ಧತೆ, ವಚನ ರಚನಾ ಚಾತುರ್ಯ ವಿಜೃಂಭಿತವಾದ ವಾದ ವಾಗ್ವೈಖರಿ, ಧ್ವನಿಯ ಏರಿಳಿತ, ಸ್ವರಗಾಂಭೀರ್ಯ, ಪರಸ್ಪರ ಸಂವಾದ, ಪರಸ್ಪರ ಸಂವಾದ ಸಂವಹನ, ಪರಸ್ಪರ ಸಂವಾದ ಸಂವಹನ ಸಂವಾದ ಸಂವಹನ ನಿರ್ವಹಣ, ಅವುಗಳ ಕೌಶಲ ಇತ್ಯಾದಿ ಮಧುರ ಮಧು ಮಧುರ ಗುಣಗಣಗಳಿಂದ ಭೂಷಿತವಾದ ಆಶುಭಾಷಿತಗಳೆಂಬ ಪರಿಕರಗಳಿಂದಲೇ ಮನೋಜ್ಞವಾದ ಮಾತಿನ ಮಂಟಪವನ್ನು ನಿರ್ಮಿಸುವ ಮೂಲಕ ತಮ್ಮ ಕಲಾ ಪ್ರಕಾರದ ನಿರ್ವಹಣೆಗೆ ಭೂಮಿಕೆಯಾಗಿರುವ ರಂಗ ಪರ್ಯಾಯವಾದ ವೇದಿಕೆಯನ್ನು ಕಂಗೊಳಿಸುವಂತೆ ಶೃಂಗರಿಸಿ ರಂಗೇರಿಸಬಲ್ಲ ಸೊಗಸಾದ ಅದ್ಭುತವಾದ ರಸಿಕ ಮನೋಮೋದಕವಾದ ವಿಶಿಷ್ಟ ಕಲಾ ಮಾಧ್ಯಮವಾಗಿರುವ ಯಕ್ಷಗಾನ ಶ್ರವ್ಯ ಕಾವ್ಯವೆಂಬ ಒಂದು ಪ್ರಭೇದವೇ ತಾಳಮದ್ದಳೆ. ಶ್ರವ್ಯ ಕಾವ್ಯ, ಶ್ರವ್ಯ ಕಾವ್ಯ ಹುಡುಗಿಯರ ಹೆಸರಲ್ಲ ಇಲ್ಲಿ. ಶ್ರವ್ಯ ಅಂದ್ರೆ ಶ್ರೋತುಂ ಯೋಗ್ಯಂ ಶ್ರವ್ಯಂ, ಕೇಳುವುದಕ್ಕೆ ಯೋಗ್ಯವಾದ್ದು ಕಾವ್ಯ. ಕಾವ್ಯದಲ್ಲಿ ಶ್ರವ್ಯ ದೃಶ್ಯ ಅಂತ ಪ್ರಧಾನವಾಗಿ ಎರಡು ಭೇದ, ಎರಡು ವಿಧಗಳು. ಶ್ರವ್ಯ ಕಾವ್ಯ ಅಂದ್ರೆ ಶ್ರವಣಾಂಜಲಿ ಪುಟ ಪೇಯವಾದ, ಅಂದ್ರೆ ಕಿವಿಗಳೆಂಬ ಬೊಗಸೆಯಿಂದ ಕುಡಿಯುವುದಕ್ಕೆ ಯೋಗ್ಯವಾದಂತಹ ಕರ್ಣ ರಸಾಯನ ಮಲ್ತೆ ಭಾರತಂ ಅಂತ ಪಂಪ. ಕರ್ಣ ಕಿವಿಗೆ ರಸಾಯನ, ರಸದ ಸ್ಥಾನ, ಸಂತೋಷದ ಸ್ಥಾನ ಯಾವುದು? ಕಾವ್ಯ. ಕರ್ಣ ರಸಾಯನ. ಭಾರತ ಅದು ದೃಶ್ಯ ಕಾವ್ಯ ಅಲ್ಲ, ಮಹಾಭಾರತ, ಪಂಪ ಭಾರತ, ವಿಕ್ರಮಾರ್ಜುನ ವಿಜಯಂ ಅದು ಶ್ರವ್ಯ ಕಾವ್ಯ. ಅದೆಂಥದ್ದು? ಕರ್ಣ ರಸಾಯನ. ಕಿವಿಗಳಿಗೆ, ನಾಲಿಗೆಗೆ ಅಮೃತ ಹೇಗೋ ಹಾಗೆ ಕರ್ಣಾಮೃತ, ಕಿವಿಗಳಿಗೆ ಅಮೃತ ಅದು. ಹಾಗೆ ಶ್ರೋತ್ರೇಂದ್ರಿಯ ಆಹ್ಲಾದ ಜನಕವಾದ ಕಾವ್ಯ ಶ್ರವ್ಯ ಕಾವ್ಯ ಅಂದ್ರೆ ಕಿವಿಗಳಿಂದ ಕೇಳಿ ಆನಂದಿಸಬಹುದಾದ ಕಾವ್ಯ, ನೋಡಿಯೂ ಸಂತೋಷ ಪಡಬಹುದಾದಂತಹ ಕಾವ್ಯ ದೃಶ್ಯ ಕಾವ್ಯ. ಯಕ್ಷಗಾನ ಬಯಲಾಟ, ಬಯಲಾಟ ಯಕ್ಷಗಾನವೇ, ತಾಳಮದ್ದಳೆಯೂ ಯಕ್ಷಗಾನವೇ. ಯಕ್ಷಗಾನ ಅಲ್ಲಿ ಇವತ್ತು ತಾಳಮದ್ದಳೆಯ ಅಂತ ಪ್ರಶ್ನೆ ಬರ್ತದೆ ವಿದ್ಯಾರ್ಥಿಗಳದ್ದು. ಅದನ್ನು ಒಂದು ತಿಳ್ಕೊಳ್ಳೋದು ಒಳ್ಳೆಯದು. ಯಾಕಂದ್ರೆ ಯಕ್ಷಗಾನ ಅಂತ ಹೇಳುವ ಆ ದೃಶ್ಯ ಕಾವ್ಯ, ಅದರಲ್ಲಿ ಶ್ರವ್ಯ ತಾಳಮದ್ದಳೆ, ಶ್ರವ್ಯ ಭೇದ ತಾಳಮದ್ದಳೆ, ದೃಶ್ಯ ಕಾವ್ಯ ಯಕ್ಷಗಾನ ಬಯಲಾಟ, ಡ್ರಾಮಾ, ಯಕ್ಷಗಾನ ಪ್ಲೇ. ಹೀಗೆ ಯಕ್ಷಗಾನ ಬಯಲಾಟ, ಯಕ್ಷಗಾನ ತಾಳಮದ್ದಳೆ, ಹೀಗೆ ಯಕ್ಷಗಾನ ಇಬ್ಬಗೆಯಾಗಿದೆ. ಶಾಸ್ತ್ರಗಳ ಅಧ್ಯಯನ ಕಾವ್ಯಗಳ ಅಧ್ಯಯನದಂತೆ ಸುಲಲಿತವಾಗಿ ರಸವತ್ತಾಗಿ ನಡೆಯುವಂತಹದ್ದಲ್ಲ. ಶಾಸ್ತ್ರಗಳನ್ನು ಅಭ್ಯಾಸ ಮಾಡಬೇಕಾದ್ರೆ ಏಕಸ್ಮಿನ್ ಜನ್ಮನಿ ಏಕಮೇವ ಶಾಸ್ತ್ರಂ, ಒಂದು ಜನ್ಮದಲ್ಲಿ ಒಂದು ಶಾಸ್ತ್ರ ಮಾತ್ರ ಸರಿಯಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಅಂತ ಮಾತು ಬಂದಿದೆ.
ಅದು ಆ ಅಧ್ಯಯನಕ್ಕೆ ಶಾರ್ಟ್ ಕಟ್ ಇಲ್ಲ, ಅದಕ್ಕೆ ಅವಸರ, ಕ್ಷಿಪ್ರಗತಿ, ಗಡಿಬಿಡಿ, ಆತುರ ಸಲ್ಲದು. ಶಾಸ್ತ್ರಗಳ ಅಧ್ಯಯನ ಬಹಳ ಕಟ್ಟುನಿಟ್ಟಿನಿಂದ, ನಿಯತ್ತಿನಿಂದ, ಶಿಸ್ತಿನಿಂದ ನಡಿಬೇಕು. ಅಧ್ಯಯನ ಕಾವ್ಯದ್ದು ಹಾಗೆ, ಆದರೆ ಶಾಸ್ತ್ರ ನೀರಸ ಅಂತ, ಕಾವ್ಯ ಸರಸ, ರಸವತ್ತದ್ದು. ಶಾಸ್ತ್ರ ನೀರಸ ಅಂತ, ನೀರಸ ಅಂತ ಅದನ್ನು ಅಲ್ಲಗಳೆಯುವುದಲ್ಲ, ಅದನ್ನು ಅದನ್ನು ನಿರಾಕರಿಸುವುದಲ್ಲ, ನಿಕೃಷ್ಟವಾಗಿ ಕಾಣುವುದಲ್ಲ. ಶಾಸ್ತ್ರ ಅದನ್ನು ಶ್ರಮಪಟ್ಟು ನಿಯತ್ತಿನಿಂದ ಕಲಿಬೇಕು. ಕಲಿಯುವಲ್ಲಿ ಅವಸರ ಸಲ್ಲದು. ಎಲ್ಲ ಕೆಲಸವನ್ನು ಅವಸರದ ಅವಸರದಿಂದ ಮಾಡ್ಲಿಕ್ಕಾಗುದಿಲ್ಲ. ಊಟ ಮಾಡುವಾಗಲೂ ಹಾಗೆ, ಊಟ ನಿಧಾನವಾಗಿ ಮಾಡಬೇಕು. ಮೂರು ಮಿನಿಟಿನಲ್ಲಿ ಮೂಗಲ್ಲಿ ಬಾಯಲ್ಲೆಲ್ಲ ತಿಂದು ಕೈ ತೊಳೆಯದೆ ಬರುವುದಲ್ಲ, ಹಾಗೆ ಮಾಡುವವರು ಇರ್ತಾರೆ. ಹಾಗಾಗಿ ಈಗ ಕಾವ್ಯಗಳಿಗೆ ಹೋಲಿಸಿದಾಗ ಕಾವ್ಯಗಳು ಆ ಕಾವ್ಯಗಳಿಗೆ ಹೋಲಿಸಿದಾಗ ಈ ಶಾಸ್ತ್ರಗಳು ನೀರಸ. ಶ್ರವ್ಯವಾಗಲಿ ದೃಶ್ಯವಾಗಲಿ ಅವುಗಳನ್ನು ಕೇಳುತ್ತಾ ಅಥವಾ ನೋಡುತ್ತಾ ಇರುವಾಗಲೇ ಅವುಗಳು ಪರಮಾನಂದವನ್ನು ಉಂಟು ಮಾಡುತ್ತವೆ. ಪರಮಾನಂದ ಅಂದ್ರೆ ರಸಾಸ್ವಾದ, ರಸಾನುಭೂತಿ. ಕೇಳುವಾಗಲೇ ಸದ್ಯ ಪರನಿರ್ವೃತ್ತಿ ಅಂತ ಕೂಡಲೇ ಸಂತೋಷವನ್ನು ಒದಗಿಸುತ್ತವೆ. ಶಾಸ್ತ್ರಗಳಾದ್ರೆ ಆಗಲ್ಲ, ಶಾಸ್ತ್ರಗಳನ್ನು ಕಲ್ತು ಆದ ಮೇಲೆ ಅದರ ಸಂತೋಷ ಅರ್ಥ ಆದಾಗ ಸಂತೋಷ ಆಗೇ ಆಗ್ತದೆ, ಶಾಸ್ತ್ರವಾಗಲಿ ಕಾವ್ಯವಾಗಲಿ. ಹಾಗೆ ಕಾವ್ಯಾನಂದ ಬ್ರಹ್ಮಾನಂದ ಸಹೋದರ ಎಂಬ ಉಕ್ತಿ ಪ್ರತೀತವಾಗಿದೆ. ಹಾಗಾಗಿ ಶ್ರದ್ಧೆ, ಆಸಕ್ತಿ, ಶ್ರಮಗಳಿಂದ ಭಕ್ತಿ, ಶ್ರದ್ಧೆ, ಆಸಕ್ತಿ, ಶ್ರಮಗಳಿಂದ ಗಣಿತಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಕಾರಣಾಂತರಗಳಿಂದ ಬರಬಹುದಾದ ಒತ್ತಡ, ಖೇದ ಇತ್ಯಾದಿಗಳಿಂದ ಅವರನ್ನು ಮುಕ್ತವಾಗಿಸಲು ರಿಲ್ಯಾಕ್ಸೇಷನ್ ಕೊಡಲಿಕ್ಕೆ ಈ ವಿದ್ಯಾರ್ಥಿಗಳನ್ನು ಲಕ್ಷ್ಯವಾಗಿರಿಸಿಕೊಂಡು ಅವರಿಗೆ ವಿಶೇಷ ಪ್ರಯೋಜನ ಲಭಿಸಬೇಕೆಂಬ ಸದುದ್ದೇಶದಿಂದ ಇಂದಿನ ಈ ವಿಜ್ಞಾನ ವೇದಿಕೆ ವಿಜ್ಞಾನ ವೇದಿಕೆಯ ನಿರ್ದೇಶಕರು, ಕನ್ವೀನರ್, ಅಧ್ಯಕ್ಷರು, ವಿಜ್ಞಾನ ವೇದಿಕೆಯ ಅಧ್ಯಕ್ಷರು ಡಾಕ್ಟರ್ ಎ ಪಿ ರಾಧಾಕೃಷ್ಣ ಅವರು, ಹಾಗೆ ಪ್ರಾಂಶುಪಾಲರು, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಗಣಿತ ವಿಭಾಗಾಧ್ಯಕ್ಷರಾದ ಪ್ರೊಫೆಸರ್ ಉದಯ ಕೆ ಅವರು ಇಷ್ಟಪಟ್ಟು ಹಮ್ಮಿಕೊಳ್ಳುವ ದೊಡ್ಡ ಮನಸ್ಸು ಮಾಡಿ ಈ ಸುವರ್ಣಾವಕಾಶವನ್ನು ಒದಗಿಸಿ ನಮ್ಮೆಲ್ಲರ ಕೃತಜ್ಞತೆಗೆ ಪಾತ್ರರಾಗಿದ್ದಾರೆ, ನಮ್ಮ ನಿಮ್ಮೆಲ್ಲರ ಕೃತಜ್ಞತೆಗೆ ಪಾತ್ರರಾಗಿದ್ದಾರೆ.
ಭಾಗವಹಿಸುವ ಕಲಾವಿದರು ಹಿಮ್ಮೇಳದಲ್ಲಿ ಭಾಗವತರಾಗಿ ಶ್ರೀಯುತ ಶರತ್ ಕುಮಾರ್, ಸರಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ವೇಣೂರು.
ತಾವು ಮಾತನಾಡದೆ ಚೆಂಡೆ ಮದ್ದಳೆಗಳನ್ನೇ ಮಾತನಾಡಿಸುವವರು ಇಲ್ಲಿದ್ದಾರೆ. ಪ್ರೊಫೆಸರ್ ಡಿ ಈಶ್ವರ ಶಾಸ್ತ್ರಿ, ಸಂಸ್ಕೃತ ವಿಭಾಗಾಧ್ಯಕ್ಷ ಹಾಗೂ ಶ್ರೀಮಾನ್ ಮುರಳೀಧರ ಕಲ್ಲೂರಾಯ, ಕುಂಜೂರು ಪಂಜ. ಮುಮ್ಮೇಳದಲ್ಲಿ ಪುರುಷ ಪಾತ್ರಗಳು: ಸ್ವಾಭಾವಿಕ ಸಂಖ್ಯಾಧೀಶ ನಾಯಕ ಪಾತ್ರ ಶ್ರೀಮಾನ್ ಪರಮೇಶ್ವರ ಹೆಗಡೆ ಕುಮಟ, ಸರಕಾರಿ ಪ್ರೌಢಶಾಲೆ ಕಾಡುಮಠ, ವಿಟ್ಲ ಸಮೀಪ ಕೊಳ್ನಾಡು ಗ್ರಾಮ. ಶೂನ್ಯಾಖ್ಯ ಸಹಾಯಕ ಪಾತ್ರ ಶ್ರೀಮಾನ್ ಕುಮಾರ್ ನಾಯಕ್ ಭಟ್ಕಳ, ಸರ್ಕಾರಿ ಪ್ರೌಢಶಾಲೆ ಮೊಂಟೆಪದವು. ಋಣ ಸಂಖ್ಯಾಧೀಶ ಪ್ರತಿನಾಯಕ ಪಾತ್ರ ಶ್ರೀಯುತ ಉದಯಕುಮಾರ್ ಶರಪಾಡಿ, ಸರಕಾರಿ ಪ್ರೌಢಶಾಲೆ ಶರಪಾಡಿ. ಸ್ತ್ರೀ ಪಾತ್ರದಲ್ಲಿ ಗಣಿತ ವಿದ್ಯಾಧಿದೇವತೆ ಮಾತೃಭೂಮಿಕೆಯಲ್ಲಿ ಶ್ರೀಮತಿ ವೀಣಾ ಶಾನುಭೋಗ ಹೊನ್ನಾವರ, ಎಸ್ ಡಿ ಎಂ ಪ್ರೌಢಶಾಲೆ ಉಜಿರೆ ಇವರು ಸಹಕರಿಸಲಿದ್ದಾರೆ. ಇವರೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ವೇದಿಕೆಯನ್ನು ಕಲಾವಿದರಿಗೆ ಬಿಟ್ಟುಕೊಡುತ್ತಿದ್ದೇನೆ. ಯಕ್ಷಗಾನ ವಿನೋದಿನಿ, ದೇವದೇವೋತ್ತಮೆ, ದೇವತಾ ಸಾರ್ವಭೌಮೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಿಕೆ, ಯಕ್ಷಗಾನ ಸೇವಾ ಮವಧಾರಯ. ಧನ್ಯವಾದಗಳು.
ಗಣಪಗೆ ಚೆಲ್ವ ತ್ರಿಜಾಗ ವಂದಿತ ನಿಗಾರತಿ ಎತ್ತೀರೆ, ಆರತಿ ಬೆಳಗೀರೆ. ಗಜಮುಖದ ವಗೆ ಗಣಪಗೆ. ಕೊಳ್ಳಿತದವಾಲು ತೆಂಗಿನ ಕಾಯಿ ಕಡಲೆಯ ಎಳ್ಳುಂಡೋಳಿಗೆ ಕಬ್ಬ ಮೆಲುವಗೆ ಬೆಳ್ಳಿಯ ಉಡಿಗೆಜ್ಜೆಗಳ ಕಟ್ಟಿ ಕುಣಿಯುವ ಕಿರುಡೊಳ್ಳಿನ ಗಣಪಗಾರತಿ ಎತ್ತೀರೆ, ಆರತಿ ಬೆಳಗಿರೆ. ಗಜಮುಖದ ವಗೆ ಗಣಪಗೆ. ದೇವತೆಗಳ ಕೈಯ ಕಪ್ಪವ ಗೊಂಬಗೆ ಭಾವ ಮುನಿಯಂದದಿ ಮೆರೆವಗೆ ಆವಾಗ ಮನದಲ್ಲಿ ನೆನೆದರೆಷ್ಟಾರ್ಥವ ನೀವ ಗಣೇಶಗಾರತಿ ಎತ್ತೀರೆ ಆರತಿ ಬೆಳಗೀರೆ. ಗಜಮುಖದವಗೆ ಗಣಪಗೆ ಕರದೊಳ್ಳು ಪರಶು ಪಾಶಾಂಕುಶಧಾರಗೆ ಹರುಷದಿ ಭಕುತರ ಪೊರೆವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ. ಸಹೃದಯ ಕಲಾಭಿಮಾನಿಗಳೇ ಮತ್ತು ಸಂತ ಫಿಲೋಮಿನಾ ಕಾಲೇಜಿನ ಗಣಿತ ಸಂಘ, ಕನ್ನಡ ಸಂಘ ಮತ್ತು ಎಲ್ಲ ಕಾಲೇಜಿನ ಪದಾಧಿಕಾರಿಗಳೇ, ನಾವೊಂದು ಗಣಿತ ಅಂದರೆ ಕಷ್ಟ ಕಬ್ಬಿಣದ ಕಡಲೆ ಅಂತ ಭಾವನೆ ಮಕ್ಕಳಲ್ಲಿತ್ತು. ಇದನ್ನು ಹೋಗಲಾಡಿಸಲಿಕ್ಕೆ ನಮ್ಮ ಪ್ರಾಥಮಿಕ ಮತ್ತು ಹೈಸ್ಕೂಲು ಹಂತದಲ್ಲಿ ಗಣಿತವನ್ನು ಸ್ವಲ್ಪ ಆಸಕ್ತಿದಾಯಕವಾಗಿ ಬೋಧಿಸಬೇಕಾದ್ರೆ ಈ ಥರ ಏನಾದರೂ ಒಂದು ಕಲೆಯನ್ನು ಬಳಸಿ ಮಾಡಬಹುದಾ ಅಂತ ಒಂದು ಆಲೋಚನೆ ಬಂದಾಗ ಹೀಗೆ ಯಕ್ಷಗಾನದ ರೂಪದಲ್ಲಿ ಇದನ್ನು ಕೊಟ್ಟರೆ ಹೇಗೆ ಅಂತ ಅನಿಸ್ತು. ಅದಕ್ಕೊಂದು ಸಂಖ್ಯಾ ಪ್ರತಿಷ್ಠಾಪನೆ ಅಂತ ಒಂದು ಅದನ್ನು ಹೆಸರು ಕೊಟ್ಟು, ನಿಮಗೆ ಗೊತ್ತಿದೆ ಗಣಿತದ ವಿದ್ಯಾರ್ಥಿಗಳಿಗೆ ಹೆಚ್ಚಾಗಿ ಸಂಖ್ಯೆಯ ಬೇರೆ ಬೇರೆ ಗಣಗಳಿವೆ. ಅದರಲ್ಲಿ ಮೊದಲು ಸ್ವಾಭಾವಿಕ ಸಂಖ್ಯೆಗಳು ಬರ್ತವೆ, ಅದರಲ್ಲಿ ಎಣಿಕೆ ಸಂಖ್ಯೆಗಳು ಕಥಾವಸ್ತು ಮುಂದುವರಿದ ಹಾಗೆ ನಿಮಗೆ ಗೊತ್ತಾಗ್ತದೆ, ಅದನ್ನು ಪ್ರಯತ್ನ ಪಡಿ. ನೆಕ್ಸ್ಟ್ ಆ ಸ್ವಾಭಾವಿಕ ಸಂಖ್ಯೆಗಳಿಗೆ ಶೂನ್ಯ ಸೇರಿಕೊಂಡು ಅದು ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳಾಗ್ತವೆ. ಮೊದಲು ನ್ಯಾಚುರಲ್ ನಂಬರ್ಸ್, ಕೌಂಟಿಂಗ್ ನಂಬರ್ಸ್ ಆಗಿರ್ತವೆ. ಆಮೇಲೆ ಹೋಲ್ ನಂಬರ್ಸ್ ಆದಮೇಲೆ ಅದರಲ್ಲಿ ಯಾವುದೇ ನೆಗೆಟಿವ್ ನಂಬರ್ಸ್ ಇರುವುದಿಲ್ಲ. ನೆಕ್ಸ್ಟ್ ನೆಗೆಟಿವ್ ನಂಬರ್ಸ್ನ ರೋಲ್ ಉಂಟು ಇಲ್ಲಿ. ನೆಗೆಟಿವ್ ನಂಬರ್ಸ್ ಆ್ಯಡ್ ಆಗಿ ಅದು ಸೆಟ್ ಆಫ್ ಇಂಟೀಜರ್ಸ್ ಆಗ್ತವೆ. ಝಡ್ ಅಕ್ಷರದಿಂದ ಸೂಚಿಸ್ತೇವೆ, ನಿಮಗೆಲ್ಲ ಗೊತ್ತಿದೆ.
ಆಮೇಲೆ ಇಂಟೀಜರ್ಸ್ ಆದಮೇಲೆ ಅವರಿಗೆ ಪುನಃ ಅದ್ರಲ್ಲಿ ಡೌಟ್ ಬರ್ತದೆ, ಭಾಗಲಬ್ಧ ಸಂಖ್ಯೆಗಳು ಪಿ ಬೈ ಕ್ಯೂ ರೂಪದಲ್ಲಿರುವಂತಹ ಸಂಖ್ಯೆಗಳು, ಅವುಗಳನ್ನು ಕೂಡ ಇಲ್ಲಿ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಆಮೇಲೆ ಮುಂದಕ್ಕೆ ಹೋದಾಗೆ ಅವೆಲ್ಲ ವಾಸ್ತವ ಸಂಖ್ಯೆಗಳಾಗಿ the real set of real numbers ಆಗ್ತವೆ ಅವು. ನೆಕ್ಸ್ಟ್ ಮುಂದಿನ ಹಂತಕ್ಕೆ ಬರುವಾಗ ಕಾಲ್ಪನಿಕ ಸಂಖ್ಯೆಗಳು ಅಂದರೆ I form ಅಲ್ಲಿ ಬರ್ತದೆ, ರೂಟ್ ಮೈನಸ್ ಒನ್, ಇದೆಲ್ಲ ಮುಂದುವರಿತಾ ಹೋಗ್ತದೆ. ಹೀಗೆ ಆ ಸಂಖ್ಯಾ ಗಣಗಳು ಸಾಮಾನ್ಯ ವಾಸ್ತವ ಸಂಖ್ಯೆಗಳ ಮಟ್ಟಿಗೆ ನಾವು ಹೇಗೆ ಬೆಳೆದು ಬರ್ತವೆ ಎಂಬುದನ್ನ ಒಂದು ಯಕ್ಷಗಾನ ರೂಪದಲ್ಲಿ ನಾವಿಲ್ಲಿ ಮಾಡೋ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮನ್ನಿಲ್ಲಿ ಕರೆಸಿ ಇದಕ್ಕಾಗಿ ಎಲ್ಲರಿಗೂ ಅಭಿವಂದಿಸ್ತಾ ನಾವೀಗ ಕಥೆಯನ್ನ ಆರಂಭಿಸ್ಲಿಕ್ಕಿದ್ದೇವೆ. ಶ್ರೀ ಗುರುಗಣಾಧಿಪತಯೇ ನಮಃ. ಅಂಬುರುಹದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳ್ ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಗೆ ಪೊಡಮಡುತ ವರ್ಣಿಪೆನಿ ಕಥಾಮೃತವ. ಭಳಿರೇ ಪರಾಕ್ರಮ ಕಂಠೀರವ.
ಬಲ್ಲಿರೇನಯ್ಯ?
ಇರುವಂತಹ ಸ್ಥಳ
ಸ್ವಾಭಾವಿಕ ಸಂಖ್ಯೆಗಳಿಗೆ ಯಾರಂತ ಕೇಳಿದ್ದೀರಿ?
ಸ್ವಾಭಾವಿಕ ಸಂಖ್ಯೆಗಳೆಂದು ಗಣಿತ ಲೋಕಕ್ಕೆ ಕೊಳ್ಳಿದ್ದೇವೆ.
ನಾವೇ ಸರಿ, ನಾವೇ ಸರಿ.
ಬಂದಂತಹ ಕಾರಣ
ಕಾರಣ ಅನೇಕವಿದೆ.
ಎಣಿಕೆ ಸಂಖ್ಯೆಗಳಾದ ಒಂದೆರಡು ಮೂರು
ನಾವು
ಆ ಆ ಆ ಆ.
ಎಣಿಕೆ ಸಂಖ್ಯೆಗಳಾದ ಒಂದೆರಡು ಮೂರು ಸ್ವಾಭಾವಿಕ ಸಂಖ್ಯೆಗಳ ಹೆಸರಿನಲ್ಲಿ ತಮ್ಮ ಸಂಕೇತಯನ್ನಿಂದ ಗುರುತಿಸಿಕೊಂಡು ತಮ್ಮ ಸಂಕೇತಯನ್ನಿಂದ ಗುರುತಿಸಿಕೊಂಡು ಮೆರೆದವ ಗಣಿತದಲ್ಲಿ ಎಣಿಕೆ ಸಂಖ್ಯೆಗಳಾದ ಒಂದು ಎರಡು ಮೂರು ಆ ಆ ಆ
ತುಂಬಿದ ಸಭೆಯನ್ನ ನೋಡುವಾಗ ಬಹಳ ಸಂತೋಷವಾಗುತ್ತದೆ. ಹಾಗೆ ಸಭೆಯಲ್ಲಿ ಸೇರಿರುವ ನಮ್ಮ ಸದಸ್ಯರುಗಳನ್ನ ನೋಡಿದಾಗ ಈ ಸ್ವಾಭಾವಿಕ ಸಂಖ್ಯೆಗಳ ಅಧೀಶನಾಗಿದ್ದಕ್ಕೆ ಹರುಷವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ.
ಓಹೋ,
ಕಾರಣ ಇದೆ ಸ್ವಾಮಿ. ಎಂತೆಂಥವರೆಲ್ಲ ಸೇರಿದ್ದಾರೆ ಈ ಜಗತ್ತಿನಲ್ಲಿ.
ಓಹ್,
ಶ್ರೇ ತಮ್ಮ ಶ್ರೇಷ್ಠತೆಗಳಿಂದ ಮೆರೆದವರಲ್ವ ಇವರೆಲ್ಲ. ಕೆಲವರು ಹೇಳುವುದುಂಟು, ಈ ಗಣಿತ ಯಾಕೆ ಬೇಕು, ಲೆಕ್ಕ ಮಾಡೋನಿಗೆ ಮಾತ್ರ ಸಾಕು ಅಂತಲ್ವ. ಆದ್ರೆ ಹಾಗಲ್ಲ. ನಿಜವಾಗಿ ನೋಡುವಾಗ ಪ್ರಸ್ತುತ ನೆಲೆಯಲ್ಲಿರಬಹುದು, ಭವಿಷ್ಯದಲ್ಲಿ ಇರಬಹುದು, ಅಥವಾ ಭೂತದಲ್ಲಿ ಇರಬಹುದು. ನಮ್ಮ ಬಗ್ಗೆ ಆಲೋಚಿಸಿದಾಗ ಬಹಳ ಹೇಳಿಕೊಳ್ಳುವಂತಹ ಶ್ರೇಷ್ಠವಾದ ಸಂಗತಿಗಳು ಇವೆ. ನಮ್ಮ ಸದಸ್ಯರುಗಳನ್ನೇ ನೋಡಿ
ಓಹ್,
ಮೊದಲೇ ಬರುವವರು ಒಂದು ಏಕ ಅಂತ ಕರೀತಾರೆ. ಏಕಕ್ಕೆ ಯಾರು ಸಾಟಿ ಅಂದ್ರೆ ಯಾರು ಇಲ್ಲ. ಏಕ ಅಂದ್ರೆ ಏಕವೇ, ಅದಕ್ಕೆ ಅದೊಂದು ವಿಶಿಷ್ಟ ಸ್ಥಾನ. ಈ ಪ್ರಪಂಚದಲ್ಲಿ ಜೀವಿಗಳು ಇರುವಂತಹ ಗ್ರಹಗಳಲ್ಲಿ ತಗೊಂಡಾಗ ಭೂಮಿ ಮಾತ್ರ. ಹಾಗಾಗಿ ಒಂದನ್ನ ಭೂಮಿ ಅಂತಲೂ ಕರೀತಾರಂತೆ. ಅದಕ್ಕೆ ಇನ್ನೊಂದು ಹೋಲಿಕೆ ಇಲ್ಲ ಅಂತಲೇ ಅರ್ಥ. ಹಾಗೆ ಅದೋ ಅಲ್ಲಿ ಕುಳಿತಿದ್ದಾನಲ್ಲ, ಅವನಿಗೆ ವಿಶೇಷವಾದ ಆಸನವನ್ನ ನೀಡಿದ್ದೇವೆ ನಾವು.
ಓಹೋ,
ಯಾಕೆ ಬಲ್ಲಿರ? ಆತನದ್ದೇ ಒಂದು ವಿಶೇಷ ಗುಣಲಕ್ಷಣಗಳು ಎಲ್ಲರಲ್ಲಿಯೂ ಎಲ್ಲರನ್ನು ಭಾಗಿಸ್ತಾನೆ ಆತ. ಹಾಗಾಗಿ ಆತ ಈ ಕಡೆ ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಅವನದ್ದೇ ಒಂದು ಸ್ಥಾನ. ಇಂತಹ ಸಂಖ್ಯೆಗಳನ್ನು ಮೊದಲಾಗಿ ಹೊಂದಿದ್ದೇವೆ.
ಓಹೋ,
ಇನ್ನು ಎರಡು ದ್ವಿ, ಬಟ್ಟೆಯನ್ನು ತಗೊಳ್ಳುವಾಗ ಹೇಳಿದುಂಟು ಸಮಾರಂಭಗಳಲ್ಲಿ, ಒಂದು ಬಟ್ಟೆ ತಗೊಳ್ಬಾರದು ಅಂತ, ಅದಕ್ಕೆ ಎರಡು ತಗೊಳ್ಬೇಕು ಅಂತ.
ಹಾ ಹಾ ಓಹೋ
ಅದರಿಂದಲೇ ಜವಳಿ ಅಂತ ಬಂದಿದ್ದು.
ಹಾ
ಮತ್ತೆ ಅವಳಿ ಜವಳಿ ಅಂತ ಹೇಳ್ತೇವೆ, ಜೋಡು ವಾಕ್ಯವಾಡಿ ಹೇಳ್ತೇವೆ ನಾವು.
ಹೌದಪ್ಪ.
ಜವಳಿ ಅಂದ್ರೆ ಎರಡು ಅಂತಾನೆ ಅರ್ಥ.
ಹಾ
ಹಾಗೆ ಎರಡು ಪಕ್ಷಗಳು, ಕೃಷ್ಣ ಪಕ್ಷ ಶುಕ್ಲ ಪಕ್ಷಗಳು ಎಂಬುದಾಗಿ ನಾವು ಬಳಸ್ತೇವೆ.
ಹಾ ಓಹೋ
ದ್ವಿಲೋಚನ, ಕಣ್ಣುಗಳು ಎರಡಂತೆ ಅಲ್ವಾ? ಹೀಗೆ ದ್ವಿ ಅಂತ ಹೇಳಿದಾಗ ಅದರದ್ದೇ ಆದ ಒಂದು ಸ್ಥಾನ ಇದೆ.
ಹಾ ಹಾ
ಇನ್ನು ನಮ್ಮ ಗಣಿತೀಯವಾಗಿ ಹೇಳುವುದಿದ್ದರೆ ಸ್ವಾಭಾವಿಕ ಸಂಖ್ಯೆಗಳಲ್ಲೇ ಸಮಸಂಖ್ಯೆಗಳಲ್ಲೇ ಏಕಮೇವ ಅವಿಭಾಜ್ಯ ಸಂಖ್ಯಾತ.
ಹಾ ಓಹೋ ಹಾ ಹಾ
ಹಾಗಾಗಿ ಅವನಿಗೊಂದು ವಿಶೇಷವಾದ ಸ್ಥಾನ ಇದೆ.
ಹಾ ಹಾ
ಇನ್ನು ಮೂರು ತ್ರಿ ಅಂತ ತ್ರಯ ಅಂತ ಕರಿತೇವೆ.
ಹಾ
ತ್ರಿಲೋಚನ, ಆ ಈಶ್ವರನನ್ನ ಕರೆಯುವುದು ತ್ರಿಲೋಚನ ಅಂತ.
ಹಾ
ಪುತ್ತೂರಿನ ಮಹಾಲಿಂಗೇಶ್ವರ ಹೊಂದಿರುವುದು ಮೂರು ನೇತ್ರಗಳಲ್ವ?
ಹಾ ಹಾ
ಹಾಗೆ ಮೂರಕ್ಕೆ ಒಂದು ವಿಶೇಷ ತ್ರಿಕಾಲ, ಮೂರು ಕಾಲಗಳಂತೆ ದಿನದಲ್ಲಿ, ಪ್ರಾತಃ ಕಾಲ, ಮಧ್ಯಾಹ್ನ ಮತ್ತು ಸಾಯಂಕಾಲ ಅಂತ ಮೂರು ಕಾಲಗಳಾಗಿ ವಿಭಾಗಿಸಿದ್ದಾರೆ.
ಹಾ
ತ್ರಿಲೋಕಗಳು, ಲೋಕಗಳು ಮೂರು. ಹಾಗೆ ನಾರದನನ್ನ ಕರೆಯುವುದು ಅದಕ್ಕೆ ತ್ರಿಲೋಕ ಸಂಚಾರಿಗಳು ಅಂತಲ್ವೇ? ಹಾಗೆ ನಾಲ್ಕು ಬಂದಾಗ ಚತುರ್ಮುಖ ಬ್ರಹ್ಮ ಅಂತ ಕರೀತೇವೆ.
ಓಹೋ
ಆತನಿಗೆ ಮೊದಲಾಗಿ ಒಮ್ಮೆ ಐದು ಮುಖವನ್ನು ಸೃಷ್ಟಿಸಿಕೊಂಡಿದ್ದನಂತೆ, ಮತ್ತೆ ಅದು ಮತ್ತೆ ಪುನಃ ನಾಲ್ಕಾಯಿತು.
ಹೌದು.
ಕತೆ ಬಹಳ ಉಂಟು. ಹೀಗೆ ಚತುರ್ವೇದಗಳು ಚತುರ್ವೇದಗಳು ನಾಲ್ಕು ವೇದಗಳಿವೆ. ಹಾಗೆ ಚತುರ್ವರ್ಗಗಳಿವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರಗಳಾದಿ ಅಲ್ವೇ? ಇದರಿಂದಲೇ ಅಲ್ವೇ ಸಮಾಜ ನಡೀತಾ ಇದ್ದದ್ದು. ಮತ್ತೆ ಮುಂದುವರಿದಾಗ ಕೇವಲ ಆ ಜಾತಿಯಲ್ಲಿ ಹುಟ್ಟಿದಾಗ ಅದನ್ನ ಮುಂದುವರಿಸಿಕೊಂಡು ಹೋಗುವ ಪದ್ಧತಿ ಇರಬಹುದು.
ಓಹೋ
ಆದರೆ ಮೂಲತಃ ನೋಡುವಾಗ ಹಾಗೆ ಹುಟ್ಟಿಕೊಂಡಿದ್ದಲ್ಲ ಅದು. ಈ ವ್ಯವಸ್ಥೆಯಲ್ಲಿ ಒಂದು ಕೆಲಸ ಸೂತ್ರವಾಗಿ ನಡಿಬೇಕು ಅಂತಲ್ವ ಅದು ಹುಟ್ಟಿಕೊಂಡಿದ್ದು.
ಹಾ
ಇನ್ನು ಐದು ಬಂದಾಗ ಆ ಮನ್ಮಥನ ಶರಗಳನ್ನ ಐದಂತೆ, ಪಂಚಮ ಶರಗಳಂತೆ.
ಹಾ
ಆದ್ದರಿಂದ ಐದನ್ನ ಬಾಣ ಅಂತಲೂ ಕರೀತಾರಂತೆ.
ಹಾ
ಅಷ್ಟೇ ಯಾಕೆ, ಪಂಚ ಅಂದಾಗ ನಮಗೆ ದೇವರಿಗೆ ಅರ್ಪಿಸುವುದು ಪಂಚಕಜ್ಜಾಯ, ಪಂಚಾಮೃತ, ಎಷ್ಟು ಬೇಕು.
ಪಂಚೇಂದ್ರಿಯ,
ಪಂಚ ಇಂದ್ರಿಯಗಳು, ಮನುಷ್ಯನ ಇಂದ್ರಿಯಗಳೇ ಪಂಚ ಅಲ್ವ? ಹಾಗೆ ಪಂಚಮಂ ಕಾರ್ಯಸಿದ್ಧಿ ಅಂತಲೇ ಒಂದು ಮಾತಿದೆ.
ಹಾ
ಹೀಗೆ ಐದರ ವಿಶೇಷತೆಗಳು ಹಲವು. ಹಾಗೆ ಇನ್ನು ಪಂಚಾಂಗ ಅಂತ ಹೇಳ್ತಾರೆ.
ಹಾ.
ಪಂಚಾಂಗ ಅಂದ್ರೆ ಸುಮ್ಮನೆ ಪಂಚಾಂಗ ಆಗುವುದಿಲ್ಲ, ಅಲ್ಲಿ ಐದು ಇರಬೇಕಾಗ್ತದೆ. ಯಾವ್ಯಾವುದು? ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ. ಈ ಐದು ಅಂಶಗಳ ಹೊಂದಿದ್ರೆ ಅದು ಪಂಚಾಂಗ ಅಂತ ಅನಿಸ್ಕೊಳ್ತದೆ. ಜ್ಯೋತಿಷ್ಯ ಹತ್ರ ಹೋಗಿ ನಾವು ಪಂಚಾಂಗ ಕೇಳುವುದಂತ ಅದನ್ನ ಕೇಳುವುದು. ಹಾಗೆ ಆರು ಅಂತ ಬಂದಾಗ ಷಟ್ಮುಖ, ಷಣ್ಮುಖ, ಆರು ಮುಖಗಳನ್ನು ಹೊಂದಿದ್ದನಂತೆ. ಮತ್ತೆ ಋತುಗಳು ಆರು, ಮಾ ಎರಡು ಮಾಸಗಳು ಸೇರಿ ಒಂದು ಋತು ಆಗ್ತದಲ್ಲ.